ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಫ್ರೆಂಡ್ ಮಂದಿರದಲ್ಲಿ ಸ್ಮರಿಸಿಕೊಂಡು, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಗಿತ್ತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಗಿತ್ತು, ಆಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳದ ಮುನ್ನ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ಮೋಕ್ಷವನ್ನು ಕುರಿತನ ಈ ಒಂದು ವಚನವನ್ನು ರಚನೆ ಮಾಡಿದ್ರೇನೋ ಅಂತ ಅನಿಸ್ತೈತಿ. ಭಕ್ತಿ ಅನ್ನೋದ ಭೂಮಿ ಆಗಬೇಕು, ಗುರು ಅನ್ನುವುದ ಬೀಜ ಆಗಬೇಕು, ಲಿಂಗ ಅನ್ನುವುದ ಎಲೆ ಆಗಬೇಕು, ವಿಚಾರ ಅನ್ನುವ ಹೂವಾಗಬೇಕು, ಆಚಾರ ಎನ್ನುವ ಕಾಯ ಆಗಬೇಕು, ನಿಷ್ಪತ್ತಿ ಅನ್ನುವ ಹಣ್ಣಾಗಬೇಕು. ಆ ಹಣ್ಣನ್ನು ಸಾಕ್ಷಾತ್ ದೇವರು ಬಂದು ತಗೊಂಡು ಹೋಗಬೇಕು. ಕೂಡಲ ಸಂಗಮ ದೇವ. ಎಷ್ಟು ಚಂದ ಹೇಳಿದಾರೆ ನೋಡ್ರಿ. ಈ ಒಂದು ಶರೀರ ಯಾಕೆ ಹುಟ್ಟಿ ಬಂತು, ಶರೀರಕ್ಕೆ ನಮಗೆ ಏನು ಸಂಬಂಧ, ಇದ ರೂಪ ಯಾಕೆ ತಾಳಿದ್ವಿ, ಇದರ ಸಾರ್ಥಕತೆ ಹೆಂಗಂತ ಹೇಳ್ಕಾರ ಭಕ್ತಿಯನ್ನು ಮಾಡಿ ಗುರುವಿನ ಮುಖಾಂತರ ತಿಳ್ಕೊಂಡು ಗುರು ತೋರಿಸಿದ ಹಂಗೆ ಸಾಧನೆ ಅನುಷ್ಠಾನಾದಿಗಳನ್ನು ಮಾಡಿ ಪಕ್ವವಾಗಬೇಕು, ಮನಸ್ಸು ನಿರ್ಲಿಪ್ತವಾಗಬೇಕು. ಅಹಂ ಬ್ರಹ್ಮಾಸ್ಮಿ ಅನ್ನುವ ಒಂದು ಸ್ಥಿತಿಯನ್ನು ಮುಟ್ಟಬೇಕು. ಆವಾಗ ಸಾಕ್ಷಾತ್ ದೇವರು ತನ್ನೊಳಗೆ ತಾ ಕೂಡಿಸ್ಕೊಂಡು ಬಿಡ್ತಾನ. ಇಂತಹ ಸಾಧನೆಯನ್ನು ಸಾಧಿಸಿದಂತಹ ಅನೇಕ ಮಹಾತ್ಮರು ಭಾರತ ದೇಶದೊಳಗೆ ಜನ್ಮವನ್ನು ತಾಳಿ ತಮ್ಮ ಒಂದು ಸಾರ್ಥಕತೆಯ ಜೀವನವನ್ನು ಸಾಧಿಸಿದರು. ಅಂತಹ ಅನೇಕ ಮಹಾತ್ಮರಲ್ಲಿ ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ನೋಡಾಕತ್ತೀವಿ. ಈ ಒಂದು ಚರಿತಾಮೃತದೊಳಗೆ ಇವತ್ತು ಕಡೆಯ ಅಧ್ಯಾಯ, 33ನೆಯ ಅಧ್ಯಾಯ. ಈ ಅಧ್ಯಾಯದೊಳಗೆ ಸದ್ಗುರು ಸಿದ್ಧಲಿಂಗ ಮಹಾರಾಜರು ಆ ಪರಮಾತ್ಮನಲ್ಲಿ ಒಂದಾದಂಥ ವಿಷಯವನ್ನು ಹೇಳಿದರು. ಒಂದು ವಿಷಯ ಏನಪ್ಪ ಅಂತಂದ್ರೆ, ನನಗೆ ಬಂದಂಥ ಅನುಭವ, ಯಾವ ಮಹಾತ್ಮರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಿರ್ತೀವಿ, ಆ ಮಹಾತ್ಮರ ಚರಿತ್ರವನ್ನು ನಾವು ಹೇಳ್ತಿರುವಾಗ ಕೇಳ್ತಿರುವಾಗ ಆ ಚರಿತ್ರೆ ಅನಿಸೋದಿಲ್ಲ, ಅದು ಅವರ ಜೀವನದೊಳಗೆ ನಾವು ಅದೇವಪ್ಪ, ನಾವು ಒಂದು ಭಾಗ ಅಂತ ಅನ್ನಿಸ್ತಿರ್ತೈತಿ. ಅವ್ರ ಜನ್ಮವನ್ನು ತಾಳಿದಾಗ ಏನೋ ಒಂದು ಆನಂದ, ಅವರು ಬೆಳೆಯುವಾಗ ಏನೋ ಒಂದು ಆನಂದ, ಅವರು ತೋರಿಸುವಂತಹ ಲೀಲೆಗಳೊಳಗೆ ಏನೋ ಒಂದು ಆನಂದ. ಯಾವಾಗ ಅವರು ಮಹಾಸಮಾಧಿಯನ್ನು ತಗೊಳ್ತಾರಂದಾಗ ಏನೋ ಒಂದು ತಿಳಿಲಾರ್ದ ದುಃಖ. ಎಷ್ಟು ಜ್ಞಾನವಂತರಾದ್ರೂ ಸಹಿತ ಸತ್ಯವನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ರೂ ಸಹಿತ ಒಳಗಿದ್ದಂಥ ಆತ್ಮ ಕೊರಗತೈತಿ. ಇಂತಹ ಮಹಾತ್ಮರು ಹುಟ್ಟಿ ಬಂದ ಅವತಾರವನ್ನು ಮಾಡಿ ಶರೀರವನ್ನು ಬಿಡ್ತಾರಂತ ಆ ಒಂದು ವಿಷಯ ಹೇಳಬೇಕಾದ್ರೆ ಗದ್ಗತಿತವಾಗತೈತಿ ಶರೀರ. ಆದ್ರೂ ಸಹಿತ ಸೃಷ್ಟಿ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ. ಜಗತ್ತನ್ನು ಉದ್ಧಾರ ಮಾಡಬೇಕು, ತಮ್ಮನ್ನು ನಂಬಿದಂಥ ಭಕ್ತರನ್ನು ಒಳ್ಳೆಯ ಮಾರ್ಗಕ್ಕೆ ಹಚ್ಚಬೇಕಂತ ಹೇಳಿ ಸಿದ್ಧಲಿಂಗ ಮಹಾರಾಜರು ಎಂಥೆಂಥ ಲೀಲೆಗಳನ್ನು ಮಾಡಿದರು. ಅಂಥ ನಮ್ಮಪ್ಪ ಶರೀರವನ್ನು ಬಿಟ್ಟ ಅಂಥೇಳಿ ಇವತ್ತು ಹೇಳಬೇಕಾದ್ರೆ ಏನೋ ಒಂದು ದುಃಖ ಆಗತೈತಿ. ಸಿದ್ಧಲಿಂಗ ಮಹಾರಾಜರ ಕೃಪಾದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ತಮಗಾಗಿ ಜೀವನವನ್ನು ಮಾಡಲಿಲ್ಲ, ಜಗತ್ತಿಗಾಗಿ ಜೀವಿಸಿದರು. ನಮ್ಮನ್ನು ಉದ್ಧರಿಸೋಕ್ಕಾಗಿ ಜೀವಿಸಿದಂಥ ಪುಣ್ಯಾತ್ಮರು. ಇವತ್ತು 33ನೇ ಅಧ್ಯಾಯ ಓಂ ತತ್ಸತ್ ಲಿಂಗೈಕ್ಯರಾದ ಸ್ಥಿತಿ ಸಮಾಧಿ ಸ್ಥಿತಿ ಅಂತ ಹೇಳ್ತಾರೆ.
ದೀರ್ಘಕಾಲದ ಸಿದ್ಧಿ ಸಾಧಿಸಿ ಮಾರ್ಗದರ್ಶನ ಕರುಣೆ ತೋರಿಸಿ ಸ್ವರ್ಗಲೋಕದ ಸುಳಿಹ ತೋರುತ ಸೊಂಡೂರಿಗೈ ತಂದು ಅಲ್ಲಿ ಭಕ್ತರ ಪೊರೆದು ರಾಜನ ಹರಸಿ ಭಕ್ತಿಯ ಪರಿಯ ಬೆಳಗಿಸಿ ಬಂದ ಪರಮ ಹರದಿವ್ಯ ಚರಣವ ನೆನೆಯುತ್ತಿರಲೊಮ್ಮೆ ಎಂದಿನಂತಿರೇ ನಿತ್ಯ ವಿಧಿಗಳ ಸಲ್ಲಿಸಿ ಧ್ಯಾನಕ್ಕೆ ಕುಳಿತು ಮೋರೆಗೆ ಮುಸುಕನೇರಿಸಿ ಕರದಿ ಜಪಮಣಿ ಹಿಡಿದು ಕುಳಿತಿರಲು ಬದ್ಧ ಕಮಲಾಸನದಿ ನಿಂದಿರೆ ನಿದ್ದೆಗೈಯುತ ನೋಟ ಮೆರೆದಿರೆ ಆತ್ಮಜ್ಯೋತಿಯು ದಿವ್ಯ ಜ್ಯೋತಿಯ ಸೇರಿ ಒಂದಾಯಿತು. ಜೀವವಿಲ್ಲದ ದೇಹ ನಿಲ್ಲುವ ಭಾವವರಿಯದ ಭಕ್ತ ಸಂಕುಲ ದಿಕ್ಕುಗಾಣದೆ ಬಂತನಾಳದ ಗುರುವ ನೆನೆಸಿದರು. ಬಂದು ಸಂಗನ ಬಸವದೇವರು ನಿಂದು ಯೋಗಿಯ ಚರಮುನೀಂದ್ರಿಯ ಪರಿಯ ನೋಡುತ್ತ ಗುರುವೆ ಶಂಭೋ ಎನ್ನುತ್ತ ಮೈ ಮರೆದ ಅಂತ ಹೇಳ್ಕ್ಯಾರ. ಈ ಒಂದು ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಸಿದ್ಧಲಿಂಗ ಅಜ್ಜನವರನ್ನು ಸೊಂಡೂರಿನ ರಾಜನು ಸೊಂಡೂರಿಗೆ ತನ್ನ ರಾಜ್ಯಕ್ಕೆ ಬರಲು ಭಿನ್ನವಿಸಿದನು. ಮುಪ್ಪಾದ ಶರೀರ ತೊಂದರೆಯಾಗುತ್ತದೆ ಬೇಡವೆಂದರು. ಆದರೂ ರಾಜನು ಬಹಳ ಭಿನ್ನವಿಸಿದಾಗ ಹೋಗಲೇಬೇಕಾಯಿತು. ರಾಜನ ಮಹಾಭಕ್ತಿಯಂತನಿದ್ದನು. ಸೊಂಡೂರಿನಲ್ಲಿ ಅತಿ ವಿಜೃಂಭಣೆಯಿಂದ ಅಜ್ಜನವರ ಉತ್ಸವವನ್ನು ಮಾಡಿದರು. ಕುಮಾರಸ್ವಾಮಿಯ ದೇವಸ್ಥಾನವನ್ನು ತೋರಿಸಿದರು. ಎಲ್ಲ ಜನರು ಅಜ್ಜನವರನ್ನು ನೋಡಿ ತುಂಬ ಸಂತೋಷಗೊಂಡರು. ಅಲ್ಲಿಯೇ ಎಲ್ಲ ಜನತೆಗೆ ಅಜ್ಜನವರು ಆಶೀರ್ವಾದ ಮಾಡಿ ಉಪದೇಶಪರ ವಾಕ್ಯಗಳನ್ನು ಹೇಳಿದರು. ಬ್ರಹ್ಮ, ವಿಷ್ಣು, ಮಹೇಶ್ವರ ಮೊದಲಾದ ದೇವತೆಗಳು ಹಮ್ಮ ವೃತ್ತಿಯಿಂದಲೇ ಆವರಣವನ್ನು ಕಳೆದುಕೊಳ್ಳಲಾಗಲಿಲ್ಲ ಅಂದ ಮೇಲೆ ನಿಮ್ಮೆಲ್ಲರಲ್ಲಿ ತುಂಬಿ ತುಳುಕುವುದು ಹಮ್ಮು, ನಿಮಗೆಲ್ಲಿಯದೆ ಶಾಂತಿ ಸಮಾಧಾನ ಕಾರಣ ನಿಮ್ಮಲ್ಲಿರುವ ಹಮ್ಮನ್ನು ಕಳೆದುಕೊಳ್ಳಬೇಕು ಎಂದು ಉಪದೇಶ ಮಾಡಿದರು ಅಂತ ಹೇಳ್ತಾರೆ. ಇಲ್ಲಿ ಸಿದ್ಧಲಿಂಗ ಮಹಾರಾಜರನ್ನು ನೋಡ್ಬೇಕಂತ ಹೇಳಿ ಸೊಂಡೂರಿನ ಮಹಾರಾಜರು ಬರ್ತಾರೆ ಲಚ್ಚಾಣಕ್ಕೆ. ಯಪ್ಪ, ನೀವು ಸೊಂಡೂರಿಗೆ ಬರ್ಬೇಕಂತ ಹೇಳಿ ಭಿನ್ನಯಿಸ್ತಾರೆ. ಆವಾಗ ಮುಪ್ಪಾಗ್ಯದಪ್ಪ ಶರೀರ, ಬ್ಯಾಡ ಅಂದರೂ ಭಾಳ ಪರಿಪರಿಯಾಗಿ ಬೇಡ್ತಾನ. ಅವನ ಭಕ್ತಿಗೆ ಮೆಚ್ಚಿ ಸೊಂಡೂರಿಗೆ ಹೋಗ್ತಾರೆ. ಅಲ್ಲಿ ಕುಮಾರಸ್ವಾಮಿಯ ದೇವಸ್ಥಾನದ ಒಂದು ದರ್ಶನವನ್ನು ಮಾಡ್ತಾರೆ. ಸೊಂಡೂರಿನ ಮಹಾರಾಜರ ಸನ್ನಿಧಾನದೊಳಗೆ ಉಚ್ಛಾಸನದ ಮೇಲೆ ಕುಳಿತು ಸಿದ್ಧಲಿಂಗ ಮಹಾರಾಜರು ಅಲ್ಲಿದ್ದಂಥ ಎಲ್ಲ ಜನರಿಗೂ ಉಪದೇಶಾಮೃತವನ್ನು ಮಾಡ್ತಾರೆ. ಹರಿಹರ ಬ್ರಹ್ಮಾದಿಗಳನ್ನು ತಮ್ಮೊಳಗಿದ್ದಂಥ ಅಹಂಕಾರದಿಂದ ಹಮ್ಮು ಬಿಮ್ಮಿನಿಂದ ಪಡಬಾರದ ಕಷ್ಟಗಳನ್ನು ಪಟ್ರಪ್ಪ. ನಮ್ಮ ನಿಮ್ಮಂಥವ್ರ ಪಾಡೇನು, ಅದಕ್ಕೆ ನೀವೆಲ್ಲರೂ ಮೊದಲು ಹಮ್ಮು ಬಿಮ್ಮುಗಳನ್ನು ಬಿಡಬೇಕಪ್ಪ ಅಂತ ಹೇಳಿಕಾರ ವಿಶೇಷವಾಗಿ ಉಪದೇಶಾಮೃತವನ್ನು ಮಾಡ್ತಾರೆ. ನೀವೆಲ್ಲರೂ ಬ್ರಹ್ಮಸ್ವರೂಪರನ ಇದ್ದೀರಿ, ಪರಮಾತ್ಮನನ್ನು ಬಿಟ್ಟು ನೀವಿಲ್ಲ, ನಿಮ್ಮನ್ನು ಬಿಟ್ಟು ಪರಮಾತ್ಮ ಇಲ್ಲ. ಅದಕ್ಕಾಗಿ ವಿಶೇಷವಾದಂಥ ಅನುಷ್ಠಾನಾದಿಗಳನ್ನು ಮಾಡ್ರಪ್ಪ, ನಿಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ರಿ ಅಂತ ಹೇಳಿಕಾರ ವಿಶೇಷವಾದಂಥ ಅಮೃತ ವಚನವನ್ನು ನೀಡ್ತಾರೆ. ಸೊಂಡೂರಿನೊಳಗೆ ಸಾಕ್ಷಾತ್ ಕೈಲಾಸಪತಿ ಶಂಕರನ ಬಂದಾನೇನೋ ಅನ್ನುವಂಥ ಭಾವ ಸೊಂಡೂರಿನ ಭಕ್ತರಿಗೆ ಆಗ್ತೈತಿ. ಅದರೊಳಗೆ ಒಬ್ಬ ಭಕ್ತ ಹೇಳ್ತಾನೆ ಏನಂದ್ರೆ, ಯಪ್ಪ, ನಿಮ್ಮ ಈ ಒಂದು ಉಪದೇಶಾಮೃತವನ್ನು ಕೇಳಿ ನಾವೆಲ್ಲರೂ ಸಹಿತ ಧನ್ಯರಾದೆವು. ನಿಮ್ಮ ಕೃಪಾದೃಷ್ಟಿ ನಮ್ಮ ಮೇಲೆ ಸದಾ ಕಾಲಿರಬೇಕು, ಮತ್ತೆ ಯಾವಾಗ ಬರ್ತೀರಿ ಅಂತ ಸಿದ್ಧಲಿಂಗ ಮಹಾರಾಜರನ್ನು ಸೊಂಡೂರಿನ ಭಕ್ತರು ಕೇಳ್ತಾರೆ. ಆವಾಗ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ ಏನಂದ್ರೆ, ಪಂಚಭೂತಗಳಿಂದ ನಿರ್ಮಿಸಿದ ಶರೀರ ಪಂಚಭೂತಗಳಲ್ಲಿ ಲೀನವಾಗಲಿದೆಯಪ್ಪ. ಯಾರು ನನ್ನನ್ನು ಸ್ಮರಿಸ್ತಾರೋ ಅವರ ಹತ್ತಿರ ಬೇರಾವುದೋ ರೂಪದಿಂದಲೂ ಬಂದು ದರ್ಶನ ಕೊಡುತ್ತೇನೆ, ಈ ಶರೀರದಿಂದ ಮಾತ್ರವಲ್ಲ ಎಂದು ಆ ವ್ಯಕ್ತಿಗೆ ಉತ್ತರ ಕೊಟ್ರಂತ. ನೋಡಪ್ಪ, ಪಂಚಭೂತದಿಂದ ನಿರ್ಮಿತವಾದಂಥ ಈ ಶರೀರ ತನ್ನ ಕಾರ್ಯವನ್ನು ಮುಗಿಸಾಕೆ ಬಂದೈತಿ. ಇನ್ನು ಮುಂದೆ ಯಾರು ನನ್ನನ್ನು ಕರೀತಾರೋ ಅವರಿಗೆ ಯಾವುದೋ ಒಂದು ರೂಪದೊಳಗೆ ಬಂದು ದರ್ಶನವನ್ನು ಕೊಡ್ತೇನೆ. ಈ ಶರೀರದ ರೂಪ ದರ್ಶನ ಇನ್ನು ಮುಗಿತಪ್ಪ, ಕಡಿದು ಅಂತ ಹೇಳಿ ಬಂದ್ರಂತ. ಆವಾಗ ಎಲ್ಲ ಭಕ್ತರೂ ಸಹಿತ ಏನು ಮಾಡ್ಬೇಕಂಥೇಳಿ ತಿಳಿಲಿಲ್ಲ, ದುಃಖಪಟ್ಟರು. ಅಲ್ಲಿಂದ ಮತ್ತು ಸಿದ್ಧಲಿಂಗ ಮಹಾರಾಜರು ಏನು ಮಾಡಿದ್ರಂದ್ರೆ ಹೊಳ್ಳಿ ಲಚ್ಚಾಣಕ್ಕೆ ಬಂದರು. ಮುಂದೇನಾತಂದ್ರೆ ಸ್ವಲ್ಪ ದಿವ್ಸದೊಳಗೆ ಒಬ್ಬ ಹುಡುಗನ ಮಸಳಿ ಅನ್ನೋ ಊರ, ಆ ಮಸಳಿಗೆ ಕಳಿಸ್ತಾರೆ. ಅಲ್ಲಿ ಈಶ್ವರಪ್ಪ ಅಂತ ಹೇಳಿ ಕರೆದಾನಪ್ಪ, ಅವಾಗ ನಾಳೆ ದೊಡ್ಡದೊಂದು ಸರ್ಪ ಕಚ್ಚಿ ಮರಣ ಆಗೋದೈತಿ, ಅದಕ್ಕೆ ಆ ಮಸಳಿಗೆ ಹೋಗಿ ಈಶ್ವರಪ್ಪನ ಕರ್ಕೊಂಡು ಬರ್ರಿ ಅಂತ ಹೇಳ್ತಾರೆ. ಆವಾಗ ಲಚ್ಚಾಣದ ಭಕ್ತರೊಂದಿಬ್ಬರು ಮಸಳಿಗೆ ಹೋಗಿ ಈಶ್ವರಪ್ಪನ ಮನೆಯೊಳಗೆ ಹೇಳ್ತಾರೆ, ನಾಳೆ ನಿನಗೆ ಘಟ ಸರ್ಪ ಕಚ್ಚೋದೈತಂತ, ಅದಕ್ಕೆ ನೀ ತ್ವರಿತವಾಗಿ ಲಚ್ಚಾಣಕ್ಕೆ ಬರಬೇಕಂತ ಹೇಳ್ಕಾರ ಗುರುಗಳು ಹೇಳಿದಾರ ಅಂದ ಕೂಡಲೇ ಈಶ್ವರಪ್ಪನೂ ಸಹಿತ ಗುರುಗಳ ಮೇಲೆ ವಿಶೇಷವಾದಂಥ ಭಕ್ತಿ ಇತ್ತು.
ಅವ ತ್ವರಿತವಾಗಿ ಅವರ ಜೊತೆನ ಲಚ್ಚಾಣಕ್ಕೆ ಬಂದ. ಮರನೇ ದಿನ ಅಂದ್ರೆ ಏನಾತು ಅಂತಂದ್ರೆ, ಯಾವ ಖೋಲಿ ಒಳಗೆ ಆ ಮಸಳಿ ಗ್ರಾಮದ ಈಶ್ವರಪ್ಪ ಮಲ್ಕೊಳ್ತಿದ್ದ, ಆ ಖೋಲಿ ಒಳಗೆ ಒಂದು ಘಟಸರ್ಪ, ಕಾಳಿಂಗ ಸರ್ಪ ಬಂದು ಅಡ್ಡಾಡಕತ್ತು ಬಿಡ್ತಂತ. ಯಾರು ಹೆದರಿಸಿದ್ರು ಸಹಿತ ಅಲ್ಲಿಂದ ಹೋಗುವಲ್ತಂತ. ಆವಾಗ ನಿನ್ನಿನ ದಿವಸನ ಇವಾಗ ಹಾವು ಕಚ್ತೈತಿ ಅಂತ ಹೇಳ್ಕಾರ ಅಪ್ಪವರು ಅವನನ್ನು ಲಚ್ಚಾನಕ್ಕೆ ಕರೆಸಿದಾರ ಅಂತ ಹೇಳ್ಕಾರ ಆ ಮಸಳಿ ಗ್ರಾಮದ ಎಲ್ಲ ಭಕ್ತರಿಗೂ ಆಶ್ಚರ್ಯ ಅನಿಸಿತು. ನಮ್ಮಪ್ಪ ಆಗೋದನ್ನಷ್ಟ ಅಲ್ಲ, ಆಗಿದ್ದನ್ನಷ್ಟ ಅಲ್ಲ, ಮುಂದಾಗುವಂಥ ಭವಿಷ್ಯವನ್ನು ಸಹಿತ ಅರ್ಥಂಥ ಪುಣ್ಯಾತ್ಮದಾನ. ಈ ಒಂದು ಈಶ್ವರಪ್ಪ ಎಷ್ಟು ಪುಣ್ಯಾತ್ಮದಾನ ಅಂಥೇಳಿ ಗೊತ್ತಾಗ್ತೈತಿ. ಆವಾಗ ಮಸಳಿ ಗ್ರಾಮದಿಂದ ಮರನೇ ದಿನ ಮತ್ತು ಭಕ್ತರು ಬರ್ತಾರೆ. ಈಶ್ವರಪ್ಪ, ನಿನ್ನ ಮಲಗುವಂತಹ ಕೋಲಿ ಒಳಗೆ ದೊಡ್ಡ ಘಟಸರ್ಪ ಇತ್ತಪ್ಪ, 2 ತಾಸು ಗಂಟ್ಲೆ ಅಡ್ಡಾಡಿ ಕಡಿಕೆ ಹೋತು ಅಂದರು. ಆವಾಗ ಸಿದ್ಧಲಿಂಗ ಮಹಾರಾಜರಂದರು, ನೋಡಪ್ಪ, ಹಿಂದಿನ ಜನ್ಮದೊಳಗೆ ನೀ ಏನು ತಪ್ಪು ಮಾಡಿದಕ್ಕೆ ಶಿಕ್ಷಾ ಪಟ್ಟಿದ್ದೋ ಗೊತ್ತಿಲ್ಲ, ಅದರ ಒಂದು ಸಂಚಿತ ಕರ್ಮವನ್ನು ಹಿಡ್ಕೊಂಡು ಘಟಸರ್ಪವಾಗಿ ನಿನ್ನ ಕಡಿಬೇಕಂತ ಕಾಯಾಕತ್ತಿತ್ತಪ್ಪ. ನಿನ್ನಿನ ದಿವಸ ಅದರಿಂದ ನಿನಗೆ ಸಾವು ಬರೆದಿದ್ದ ಬ್ರಹ್ಮ, ಅದಕ್ಕಾಗಿ ಅದನ್ನು ತಪ್ಸಾಕಿಲ್ಲಿ ಕರೆದ್ನಿ. ಇನ್ನು ಆ ಸಾವಿನ ಅವಧಿ ಮುಗಿತಪ್ಪ, ಇನ್ನು ನೀ ದೀರ್ಘಾಯುಷ್ಯವಂತನಾಗಿ ಬದುಕತಿ ಅಂತ ಹೇಳಿದರು ನೋಡ್ರಿ. ಎಂಥ ಕರುಣಾಮಯಿ ಸಿದ್ಧಲಿಂಗ ಮಹಾರಾಜರಂತ. ಇಂಥ ಕರುಣಾಮಯಿಗಳು ಯಾವಾಗ ಹುಟ್ಟುತ್ತಾರೆ ಮತ್ತಂತ ಹೇಳ್ಕಾರ ಚಿಂತೆ ಹತ್ತಿತ್ತು ಒಮ್ಮೊಮ್ಮೆ. ಆವಾಗ ಈಶ್ವರಪ್ಪ ಮತ್ತೆ ಮಸಳಿ ಗ್ರಾಮಕ್ಕೆ ಬರ್ತಾನೆ. ಬಂದಕ್ಯಾರ ತನ್ನಗೆ ಮರುಜನ್ಮವನ್ನು ಕೊಟ್ಟಂತಹ ಪರಮಾತ್ಮ ಅಂತಂದ್ರೆ ಈ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಅಂತ ಹೇಳ್ಕಾರ ಆನಂದ ಬಾಷ್ಪಗಳನ್ನು ಸುರಿಸ್ತಾನೆ. ಅಷ್ಟು ಅನುಗುಡ್ದ ಸಿದ್ಧಲಿಂಗ ಮಹಾರಾಜರು ಮತ್ತೊಂದು ವಿಷಯ ಹೇಳ್ತಾರೆ. ಏನಂತಂದ್ರೆ, ನೋಡಪ್ಪ, ಚಳ್ಳಗುರುಕಿ ಅನ್ನುವಂಥ ಒಂದು ಪವಿತ್ರವಾದ ಗ್ರಾಮ, ಅಲ್ಲಿ ಎರ್ರಿ ತಾತನವರು ಅಂತ ಹೇಳ್ಕಾರ ತ್ರೈತಾಯುಗದಿಂದ ಇದ್ದಂಥ ಒಬ್ಬ ಮಹಾತ್ಮರಪ್ಪ. ಶ್ರೀರಾಮನ ಧರ್ಮಪತ್ನಿಯಾದಂಥ ಸೀತಾಮಾತೆಯನ್ನು ರಾವಣ ಕದ್ದೊಯ್ಯುವ ಘಟನೆಯನ್ನು ನೋಡಿ ದುಃಖಿತನಾಗಿ ಏನು ಯೋಗದೊಳಗೆ ಭೂಮಿಯೊಳಗೆ ಅಡಗಿದ. ಅವ ಹೊಳ್ಳಿ ಕಲಿಯುಗದೊಳಗೆ ಒಬ್ಬ ರೈತನ ನೇಗಿಲಕ್ಕೆ ಹತ್ತಿ ಬಂದಪ್ಪ. ಅವನಿಗೆ ಎರ್ರಿ ತಾತ, ಎರ್ರಿ ಅಂದ್ರೆ ಭೂಮಿ, ಮಣ್ಣು, ಮಣ್ಣೊಳಗಿಂದ ಬಂದಂಥ ತಾತ. ಅದಕ್ಕಾಗಿ ಅಂಥ ಪುಣ್ಯಾತ್ಮರು ಇವತ್ತು ಲಚ್ಚಾಣಕ್ಕೆ ಬರ್ತಾರ. ಅವರ ದರ್ಶನವನ್ನು ಪಡ್ಕೊಂಡು ನೀವೆಲ್ಲರೂ ಸಹಿತ ಮುಕ್ತಾತ್ಮರಾಗ್ರಿಪ್ಪ ಅಂತ ಹೇಳ್ಕಾರ ಮೊದಲ ಹೇಳ್ತಾರೆ ನೋಡ್ರಿ. ಅಂಥ ದೊಡ್ಡ ವ್ಯಕ್ತಿಗಳು ಬರ್ತಾರಪ್ಪ ಅಂತಂದ್ರೆ ನಾವು ಪುಣ್ಯ ಮಾಡ್ಬೇಕಂತ ಹೇಳ್ತಾರೆ. ಆವಾಗ ಲಚ್ಚಾಣದ ಜನ ಎಲ್ಲರೂ ಸಹಿತ ತಳಿಲು ತೋರಣಗಳಿಂದ ಲಚ್ಚಾಣವನ್ನು ಶೃಂಗಾರ ಮಾಡ್ತಾರೆ. ಯಾವಾಗ ಎರಿತಾತನವರು ಬರ್ತಾರೆ, ಅವರನ್ನು ವಿಶೇಷವಾಗಿ ಮೆರವಣಿಗೆ ಮುಖಾಂತರ ಸಿದ್ಧಲಿಂಗ ಮಹಾರಾಜರಂತೆ ಕರ್ಕೊಂಡು ಬರ್ತಾರೆ. ಸಿದ್ಧಲಿಂಗ ಮಹಾರಾಜರು ಆ ಅಜ್ಜನವರನ್ನು ನೋಡಿದ ಕೂಡಲೇ ಹೇಳ್ತಾರೆ, ಅವರನ್ನು ಸತ್ಕಾರ ಮಾಡಿ ಅವರನ್ನು ಬರಮಾಡಿಕೊಂಡ ಹೇಳ್ತಾರೆ ಏನಂತಂದ್ರೆ, ನಾನು ಭೂಮಿಯಲ್ಲಿ ಹುಟ್ಟಿದ ಯರಿತಾತ ಖರೆ, ನೀ ಇಷ್ಟೋ ಮಠ ಏನು ಹೇಳಿದೆಯಲ್ಲ ನೋಡ್ರಿ, ಇಲ್ಲಿ ಶಿಷ್ಯರಿಗೆ ಮೊದಲು ಹೇಳಿದ್ದೆಲ್ಲ ಯರಿತಾತನವ್ರಿಗೆ ಗೊತ್ತಾಗಿತ್ತು. ಯರಿತಾತನವ್ರು ಹೇಳ್ತಾರೆ, ನಾ ಭೂಮಿಯೊಳಗೆ ಹುಟ್ಟಿದಂತಹ ಮಹಾ ತಪಸ್ವಿ, ತ್ರೈತಾಯುಗದಿಂದಲೂ ಸಹಿತ ಅದೇನೆ ಖರೆ. ಆದ್ರೆ ಸಿದ್ಧಲಿಂಗ ನೀವೇನಿದಿರಲ್ಲ, ಮೂರು ಲೋಕಗಳು ತುಂಬಿದ ಪರಿಪೂರ್ಣ ಪವಾಡ ಮೂರ್ತಿಗಳು, ನನಗಿಂತ ದೊಡ್ಡವರು ನೀವು ಅಂತ ಹೇಳಿಕಾರ ಯರಿತಾತನವರು ಹೇಳಿದ್ರಂತ ನೋಡ್ರಿ. ಆವಾಗ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ, ನನಗಿಂತ ದೊಡ್ಡವರು ನೀವು ಅಂಥೇಳಿ, ನನಗಿಂತ ದೊಡ್ಡವರು ನೀವು ಅಂಥೇಳಿ ಯರಿತಾತನವರು ಹೇಳ್ತಿರ್ತಾರೆ. ಹಿಂಗೆ ಇಬ್ಬರೂ ಮಹಾತ್ಮರು ಆಲಿಂಗನವನ್ನು ಮಾಡಿಕೊಂಡು ಒಂದೇ ಖೋಲಿ ಒಳಗನ ಬಾಗಿಲವನ್ನು ತೆಗಿಲಾರ್ದ 3 ದಿವಸ ಏಕಾಂತದೊಳಗೆ ಆತ್ಮಚಿಂತನೆಯನ್ನು ಮಾಡಿದ್ರಂತ ನೋಡ್ರಿ. ಚಳ್ಳಗುರ್ಕಿ ಯರಿತಾತನವರು ಮತ್ತು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಆವಾಗ 3 ದಿವಸ ಏನು ಮಾತಾಡಿದ್ರಂತೇಳಿ ಯಾರಿಗೂ ಗೊತ್ತಾಗಲಿಲ್ಲ. ಮತ್ತು ಹೊರಗೆ ಬಂದ ನಂತರ ಷೋಡಶೋಪಚಾರವಾದಂತಹ ಪೂಜಾ ಸತ್ಕಾರಾದಿಗಳನ್ನು ಮಾಡಿ ಯರಿತಾತನವರನ್ನು ಸಿದ್ಧಲಿಂಗ ಮಹಾರಾಜರು ಬೀಳ್ಕೊಡ್ತಾರೆ. ಸಿದ್ಧಲಿಂಗ ಮಹಾರಾಜರು ಅವರನ್ನು ಬೀಳ್ಕೊಟ್ಟ ಮೇಲೆ ಅವರು ಸಹಿತ ಚಳ್ಳಗುರ್ಕಿಗೆ ಹೋಗುವಾಗ ಆನಂದ ಬಾಷ್ಪಗಳನ್ನು ಸುರಿಸಿ, ನಿಮ್ಮಂಥ ಮಹಾತ್ಮರ ದರ್ಶನ ನನಗಾತಂತ ಅವ್ರಂತಾರೆ, ನಿಮ್ಮಂಥ ಮಹಾತ್ಮರ ದರ್ಶನ ನನಗಾತಲ್ಲ ಅಂತ ಹೇಳ್ಕಾರ ಇವರು ಸಹಿತ ಹೇಳ್ತಾರೆ. ಆವಾಗ ಇದನ್ನೆಲ್ಲ ನೋಡಿದಂಥ ಎಲ್ಲ ಭಕ್ತರು ಇಬ್ಬರೂ ಗುರುಗಳನ್ನು ಗುಣಗಾನ ಮಾಡ್ತಾರೆ. ಯಾವ ಪ್ರಕಾರ ಲೀಲೆ ಮಾಡಿದರು ಎಂಬುದು ಎಲ್ಲರಿಗೂ ಸಹಿತ ಗೊತ್ತಾಗಿ ಆನಂದ ಬಾಷ್ಪಗಳನ್ನು ಸುರಿತಾರೆ. ಎಲ್ಲವೂ ಒಂದು ಬಿಡದೆ ಪವಾಡ ಇದರೊಳಗೆ ಹೇಳ್ತಾರೆ, ಎಲ್ಲ ಪವಾಡಗಳನ್ನು ನನಗೆ ಬರೆಯೋಕ್ಕಾಗಿಲ್ಲ, ಕೆಲವೊಂದು ಪವಾಡಗಳನ್ನು ಮಾತ್ರ ಬರೆದೇನೆ. ನಾ ಬರೆದೇನೆ ಅನ್ನೋಕ್ಕಿಂತನೂ ಸಹಿತ ಆ ಸದ್ಗುರು ಸಿದ್ಧಲಿಂಗೇಶ್ವರನ ಬರೆದ ಅಂತ ಹೇಳ್ತಾರೆ ಲೇಖಕರು ಬಹಳ ಸುಂದರವಾಗಿ ಹೇಳ್ತಾರೆ. ಸಿದ್ಧಲಿಂಗ ಅಜ್ಜನವರು ತಮ್ಮ ಶ್ರೀಮಠವನ್ನು ಬಂತನಾಳದ ಶ್ರೀ ಶಿವಯೋಗಿಗಳಿಗೆ ತ್ರಿಕರಣಪೂರ್ವಕವಾಗಿ ಅರ್ಪಣೆ ಮಾಡಿದ್ದರು. ಆದರೆ ಮುಂದೆ 5/6/1927ರಂದು ಶಿವಯೋಗಿಗಳನ್ನು ಬರಮಾಡಿಕೊಂಡು ಶ್ರೀಮಠದ ಕಾಗದ ಪತ್ರಗಳನ್ನು ಪೂಜ್ಯರ ಹೆಸರಿಗೆ ಮಾಡಿದರು ಅಂತ ಹೇಳ್ಕಾರ ಈ ಒಂದು ವಿಷಯದೊಳಗೆ ಗ್ರಂಥದೊಳಗೆ ಹೇಳ್ತಾರೆ. ಸಿದ್ಧಲಿಂಗ ಅಜ್ಜನವರು ದಿನನಿತ್ಯವೂ ರಾತ್ರಿ 3 ಗಂಟೆಗೆ ಎದ್ದು ಸ್ನಾನ ಪೂಜಾದಿಗಳನ್ನು ಮಾಡಿಕೊಂಡು ಅನುಷ್ಠಾನ ಮುಂಜಾನೆ 8 ಗಂಟೆವರೆಗೆ ಮಾಡ್ತಿದ್ರಂತ ನೋಡ್ರಿ. ಮಧ್ಯರಾತ್ರಿ 3 ಗಂಟೆಗೆ ಎದ್ರಪ್ಪ ಅಂದ್ರೆ ಬೆಳಗಿನ 8 ಗಂಟೆ ತನಕ ಸಹಿತ ತಮ್ಮ ಒಂದು ಧ್ಯಾನಸ್ಥರಾಗಿ ಪೂಜಾದೊಳಗೆ ಅನುಷ್ಠಾನದೊಳಗೆ ಮಗ್ನರಾಗಿ ಜಪ ಮಾಡ್ಕೋತ ಕುಂತು ಬಿಡ್ತಿದ್ರಂತ.
ಅವರ ಅನುಷ್ಠಾನವನ್ನು ಮುಗಿಯೋ ಮಠನೂ ಸಹಿತ ಶಿಷ್ಯವರಿಂದ ಅವರನ್ನು ನೋಡ್ಕೋತ ಆನಂದ ಬಾಷ್ಪಗಳನ್ನು ಸುರಿಸ್ತಿದ್ರಂತ. ಸಾಕ್ಷಾತ್ ಪರಮಾತ್ಮ ಭೂಮಿಗೆ ಅವತಾರವನ್ನು ಎತ್ತಿ ಬಂದು ಈ ಒಂದು ಯೋಗ ಅನುಷ್ಠಾನವನ್ನು ನಮಗೋಸ್ಕರವಾಗಿ ಮಾಡಕತ್ತಾನಲ್ಲಪ್ಪ ಅಂತ ಹೇಳ್ಕಾರ ಹೇಳ್ತಿದ್ರಂತ. ಹಾಗಾಗಿ ಸಿದ್ಧಲಿಂಗ ಮಹಾರಾಜರ ಕೀರ್ತಿ ಎಲ್ಲ ಕಡೆ ಪಸರಿಸಿ ಅನೇಕ ಜನ ಬರ್ತಿದ್ದರು. ಇದೇ ರೀತಿಯ ತಮ್ಮ ಮುಪ್ಪಾವಸ್ಥೆಯಲ್ಲಿಯೂ ಸಹಿತ ಬಿಡಲಾರ್ದ ತಮ್ಮ ಒಂದು ಪೂಜಾ ಅನುಷ್ಠಾನಾದಿಗಳನ್ನು ಜಪ ತಪಾದಿಗಳನ್ನು ಮಾಡ್ಕೋತ ಇದ್ದು ಒಂದು ದಿವಸ ಹೇಳ್ತಾರೆ ಏನಂತಂದ್ರೆ, 18/9/1927 ಭಾದ್ರಪದ ಮಧ್ಯ ಸಪ್ತಮಿ ದಿವಸ ಸಿದ್ಧಲಿಂಗ ಅಜ್ಜನವರು ಯಥಾ ಪ್ರಕಾರವಾಗಿ ಮಧ್ಯರಾತ್ರಿ 3 ಗಂಟೆಗೆದ್ದು ಸ್ನಾನಾದಿಗಳನ್ನು ಮಾಡಿ ಪೂಜಾ ಮುಗಿಸಿ ಅನುಷ್ಠಾನದೊಳಗೆ ಕುಂತಿದ್ರಂತ. ಅನುಷ್ಠಾನದೊಳಗೆ ಕುಂತಾಗ 8 ಗಂಟೆಗೆ ಎಷ್ಟೊತ್ತಿದ್ದರೂ ಅನುಷ್ಠಾನವನ್ನು ಮುಗಿಸಿ ಏಳುವಂತಹ ಪುಣ್ಯಾತ್ಮರು ಏಳಲೇ ಇಲ್ಲ. ಎಷ್ಟೊತ್ತು ಯಾಕಾತು ಅಂತ ಹೇಳ್ಕಾರ ಅವರನ್ನು ಮುಟ್ಟುವಂತಹ ಧೈರ್ಯ, ಸಮೀಪ ಹೋಗುವಂತಹ ಧೈರ್ಯ ಯಾರಿಗೂ ಆಗಲಿಲ್ಲ. ಆದ್ರೂ ಸಹಿತ ಮತ್ತೆ ಒಂದು ತಾಸು ನೋಡಿ ಹೆಂಗೆ ಕುಂತಾರ ಹಂಗೆ ಕುಂತಾರ ಅಂಥೇಳಿ ಮತ್ತೆ ನೋಡೋ ಮಟ್ಟ ಅಂದ್ರೆ ಜಪಮಾಲೆ ಎನಿಸುವುದು ನಿಂತಿತ್ತು. ಇವರು ಉಸಿರಾಟ ಬಂದಾಗೈತೇನೋಪ ಅನ್ನುವಂಥ ಭಾವ ನೋಡ್ರಿ. ಎಂಥ ಒಂದು ಸದ್ಗುರುನಾಥ ಈ ಲೋಕದ ಸಂಚಾರವನ್ನು ಮುಗಿಸಿ ಪರಮಾತ್ಮನಲ್ಲಿ ಕೂಡಿಬಿಟ್ಟಿದ್ದ. ಆವಾಗ ಅವರನ್ನು ಮುಟ್ಟುವ ಧೈರ್ಯ ಯಾರಿಗೂ ಆಗಲಿಲ್ಲ. ನೇರವಾಗಿ ಈ ಒಂದು ಬಂತನಾಳದ ಸಂಗನ ಬಸವ ಶಿವಯೋಗಿಗಳಿಗೇ ಹೇಳಬೇಕಂತ ಹೇಳಿ ಆಲಮಟ್ಟಿಗೆ ಪುರಾಣ ಹೇಳಕ್ಕೆ ಹೋಗಿದ್ರಂತ ಸಂಗನ ಬಸವ ಶಿವಯೋಗಿಗಳು. ಆಲಮಟ್ಟಿಗೆ ಹೋಗಿ ಹೇಳ್ತಾರೆ, ಸಿದ್ಧಲಿಂಗ ಮಹಾರಾಜರು ಶಿವೈಕ್ಯರಾದಂಗೆ ಕಾಣಿಸ್ತೈತಿ. ಆವಾಗ ತಮ್ಮ ಒಂದು ಪುರಾಣವನ್ನು ಅಲ್ಲಿಗೆ ಬಿಟ್ಟು ಆ ಶಿವಯೋಗಿಗಳು ಏನು ಮಾಡ್ತಾರಂದ್ರೆ ಹಂತೆಗೆ ಓಡಿ ಬರ್ತಾರೆ. ನೋಡಿ ಬಾಷ್ಪಗಳನ್ನು ಕಣ್ಣೀರು ಸುರಿಸಿ ಒಂದು ಮಾತಂದ್ರಂತ, ಮಠದ ಭಾರವನ್ನು ಮೇಲೆ ಹೊರಿಸಿಯೇನಪ್ಪ, ಇರಲಿ, ನಿನ್ನ ಆಜ್ಞೆಯಂತೆ ಗುರು ಶಿವಯೋಗಿ ಇಚ್ಛೆಯಂತೆ ಆಗಲಿ ಅಂತ ಹೇಳ್ಕಾರ ತಮ್ಮ ವರದ ಹಸ್ತವನ್ನು ಸಿದ್ಧಲಿಂಗ ಮಹಾರಾಜರ ಪವಿತ್ರವಾದ ಶರೀರದ ಮೇಲೆ ತಲೆ ಮೇಲೆ ಇಟ್ಟು ಅವರಿಗೆ ಆಶೀರ್ವದಿಸಿ ಗುರುಸ್ಥಾನದೊಳಗಿದ್ದರು ಅವರು ಸಂಗನ ಬಸವ ಶಿವಯೋಗಿಗಳು. ಅವರನ್ನು ವಿಶೇಷವಾಗಿ ಅಲಂಕಾರಗೊಳಿಸಿ ಶುಚಿರ್ಭೂತಗೊಳಿಸಿ ಅವರನ್ನು ಏನು ಮಾಡ್ತಾರಂದ್ರೆ ಮೆರವಣಿಗೆಯ ಮುಖಾಂತರ ಓಂಕಾರವನ್ನು ಪಠಿಸ್ತಾ ಸಿದ್ಧಲಿಂಗ ಮಹಾರಾಜರ ಒಂದು ಪವಿತ್ರವಾದಂತಹ ಆ ಒಂದು ಅಂತಿಮ ಯಾತ್ರೆಯನ್ನು ಸುಗಮಗೊಳಿಸಿ ಎಷ್ಟೋ ಜನ ಸಿದ್ಧಲಿಂಗ ಮಹಾರಾಜರು ದೇಹವನ್ನು ಆವಾಗಿನ ಕಾಲದೊಳಗೆ ಭಾಳ ಲಘುನ ಗೊತ್ತಾಗತಿರ್ಕಿಲ್ಲ. ಎಷ್ಟೋ ಜನಕ್ಕೆ ಕನಸಿನೊಳಗೆ ಸಿದ್ಧಲಿಂಗ ಮಹಾರಾಜರು ಹೇಳಿದಾರೆ ಹೋಗಿ, ಏನಂದ್ರೆ ನಾನು ಶಿವೈಕ್ಯನಾಗಿದ್ದೇನಪ್ಪ, ಈ ಶರೀರದ ಅಂತ್ಯಯಾತ್ರೆಯೊಳಗೆ ಪಾಲ್ಗೊಳ್ರಿ ಅಂತ ಹೇಳ್ತಾರೆ. ಎಷ್ಟೋ ಜನ ಅವರನ್ನು ನೋಡಬೇಕು, ಆ ಒಂದು ಅಂತಿಮ ಯಾತ್ರೆಯೊಳಗೆ ಪಾಲ್ಗೊಳ್ಳಬೇಕಂತೇಳಿ ಎಷ್ಟೋ ಜನ ಬಂದರು. ಕ್ರಮಬದ್ಧವಾಗಿ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳಾದಂತಹ ಸಂಗನ ಬಸವ ಮಹಾಶಿವಯೋಗಿಗಳವರ ಅಪ್ಪಣೆ ಪ್ರಕಾರ ಭಕ್ತ ಸಮೂಹ ಜಯಘೋಷದೊಂದಿಗೆ ವಿಧಿವಿಧಾನೋಕ್ತವಾಗಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿದರು. ಈ ಒಂದು ಪವಿತ್ರವಾದಂತಹ ಚರಿತಾಮೃತವನ್ನು ಹೇಳುವಾಗ ನನ್ನಿಂದ ಏನಾದರೂ ತಿಳಿದೋ ತಿಳಿಲಾರ್ದೋ ತಪ್ಪಾಗಿದ್ದರೆ ಸದ್ಗುರು ಸಿದ್ಧಲಿಂಗ ಮಹಾರಾಜರು ಕ್ಷಮಾ ಮಾಡಲಿ. ಕೇಳುವಂತಹ ತಾವೂ ಸಹಿತ ಸಿದ್ಧಲಿಂಗ ಮಹಾರಾಜರ ಸ್ವರೂಪರಿದ್ದೀರಿ. ನಾ ಏನೋ ತಪ್ಪು ಮಾಡಿದರೂ ಸಹಿತ ನೀವು ಕ್ಷಮಾ ಮಾಡಿರಿ. ನಮ್ಮೆಲ್ಲರ ಮೇಲೂ ಸಹಿತ ಸಿದ್ಧಲಿಂಗ ಮಹಾರಾಜರ ಕೃಪಾದೃಷ್ಟಿ ಸದಾಕಾಲ ಇರಲಿ. ಭೌತಿಕ ದೇಹ ಮರೆಯಾದರೂ ಸೂಕ್ಷ್ಮ ಶಕ್ತಿ ಮರೆಯಾಗಿಲ್ಲ ಎಂಬುದಕ್ಕೆ ಸಾಕ್ಷಿಭೂತವಾಗಿ ಈಗಲೂ ಲಚ್ಚಾನ ಕ್ಷೇತ್ರದಲ್ಲಿ ಶ್ರೀ ಸಿದ್ಧಲಿಂಗ ಅಜ್ಜನವರ ಲೀಲೆಗಳು ದಿನನಿತ್ಯದಲ್ಲಿಯೂ ಜರುಗುತ್ತಲೇ ಇವೆ ಎನ್ನುವ ವಿಷಯ ಸರ್ವರಿಗೂ ಮನೆ ಮಾತಾಗಿದೆ ಎಂಬಲ್ಲಿಗೆ 33ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ. ಕರ್ಪೂರಾರತಿ ಬೆಳಗಿರಿ ಶ್ರೀ ಸಿದ್ಧಲಿಂಗ ಗುರುವಿಗೆ, ಕರ್ಪೂರಾರತಿ ಬೆಳಗಿರಿ ಶ್ರೀ ಸಿದ್ಧಲಿಂಗ ಗುರುವಿಗೆ, ಸಿದ್ಧಲಿಂಗ ಗುರುವಿಗೆ ಲಚ್ಚಾನ ಶ್ರೀ ಶಿವನಿಗೆ, ಸಿದ್ಧಲಿಂಗ ಗುರುವಿಗೆ ಲಚ್ಚಾನ ಶ್ರೀ ಶಿವನಿಗೆ, ಕರ್ಪೂರಾರತಿ ಬೆಳಗಿರಿ ಶ್ರೀ ಸಿದ್ಧಲಿಂಗ ಗುರುವಿಗೆ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು Lachyana Siddhalingeshwara Swami Maharaj ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ.